ಹರ ಹರ ಶಂಭು ಶಂಭು ಶಿವ ಮಹದೇವ ಶಂಭು ಶಂಭು ಶಿವ ಮಹದೇವ ಶಂಭು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
ನೋಡಿ ಜಿಲೇಬಿ ಹೆಂಗ್ ಬಿಡ್ತಾರೆ.
ಈ ಜಿಲೇಬಿ ಬಿಡೋಕ್ಕೂ ಕಲೆ ಇರ್ಬೇಕ್ರಿ. ಸುಮ್ಮನೆ ಎಲ್ಲರೂ ಜಿಲೇಬಿ ಬಿಡ್ತೀವಿ ಅಂದರೆ ಆಗಲ್ಲ. ಇವರಿಗೆ ತುಂಬ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ ಜಿಲೇಬಿ ಹೆಂಗೆ ಬಿಡೋದು ಅಂತ. ನೋಡಿ, ಸಖತ್ತಾಗಿ ಬಿಡ್ತಾ ಇದ್ದಾರೆ.
ಜಿಲೇಬಿ ಬೇಡವಾ ಶ್ವೇತಾ ನಿನಗೆ? ಹಾ, ಜಿಲೇಬಿ ನಿನಗೆ ಬೇಡ, ಇಬ್ರಿಗೆ ಬೇಡವಾ? ನನಗೆ ಬೇಕು ಜಿಲೇಬಿ, ಕೊಡ್ಸುವ ಜಿಲೇಬಿ ಕೊಡ್ಸು ಕೊಡ್ಸ ಜಿಲೇಬಿ. ಬಿಸಿ ಬಿಸಿ ಜಿಲೇಬಿ, ಬಿಸಿ ಜಿಲೇಬಿ ಬೇಡವಾ ನಿನಗೆ? ಬೇಡವೇನೆ? ಮತ್ತೆ ಯಾರ ಬೇಡ ಅಂದ್ರು? ಯಾರ ಯಾರ ಇಲ್ಲಿ ತಾಯಿ ಮಗಳು ಯಾರ ಬೇಡ ಅಂದ್ರು?
ನನಗ್ ಬೇಡಪ್ಪ.
ನಿಮ್ ಬೇಡವಾ? ನಾವು ತಿಂತೀವಿ. ಏ ಜಿಲೇಬಿ ಒಂದು ಇಲ್ಲೇ ಬಿತ್ತು. ಬೇಡ ಅಂತ ಹೇಳಿದ್ಲು ನಮ್ಮ ಸ್ವಾಮಿ. ಕಾಲ್ ಬರ್ತಿದ್ಯಾ? ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ. ಜಿಲೇಬಿ ಬೇಡ ಅಂತ ಜಿಲೇಬಿ ತಿಂತಾ ಇದ್ದಾರೆ. ಬನ್ನಿ, ಬಿಸಿ ಬಿಸಿ ಜಿಲೇಬಿ ತಿನ್ನೋಣ.
ತಿನ್ನಲ್ಲ ಅಂತ.
ನಾವು ನೀವು ತಿನ್ಲಿಲ್ಲ ಅಂದ್ರೆ ನಾವು ತಿಂತೀವಿ. ನಾವು ವೇಟ್ ಮಾಡಕ್ ಹೋಗಲ್ಲ ನಿಮ್ಗೆಲ್ಲ. ಮದುವೆ ಆದಾಗಿಂದ ಜೀವನನೇ ಜೀವನ ತುಂಬಿದ್ಯಾ? ಇವಳು ಹುಟ್ಟಿದಾಗಿಂದಲೇ ನನಗೆ ಪಾಠ ಕೊಡ್ತಾನೆ ಅವಳೆ. Thank you. Super ಆಗಿದೆ ಜಿಲೇಬಿ. You hate jalebi? Hello jalebi, hello jalebi. Hate ಅಂತಾರೆ, ತಿಂತಾರೆ.
ಅಪರೂಪಕ್ಕೆ ಒಂದೊಂದ್ಸತಿ ಕೊಡುತ್ತಿಲ್ಲ ಅಪ್ಪ.
ಹೌದು ಹೌದು, ನಮ್ಮ ಮೊನ್ನೆ ಬರ್ತಾ ತಿನ್ಕೊಂಬಂದೆ.
ನನಗೆ ಬೇಕಾಗಿಲ್ಲ.
ಜಿಲೇಬಿ
ತಗೋ ತಗೊಂಡು ಹೋಗ್ತಾ ಬೇಡ.
ಮುಗಿಸ್ಬಿಟ್ರ ಅವಾಗ್ಲೇ? ನಾ ಬರೋಗಡೆ ಮುಗಿಸ್ಬಿಟ್ಟ ನೋಡ್ರಿ.
ನನಗೊಂದು
ಏಟ್ ಜಿಲೇಬಿ?
ಜಾಸ್ತಿ ಸ್ವೀಟ್ ಎಲ್ಲ ಅಪ್ಪ, ಅದಕ್ಕೆ ನಂಗೆ ಇಷ್ಟ ಇಲ್ಲ.
ಹ್ಮ್ ಬಾಟ್ಲು ಬ್ಯಾಗೆಲ್ಲ ಬಾಟ್ಲು ಇಟ್ಕೊಂಡು ಓಡಾಡ್ತೀರಾ? Very good. ಈ ಬಾಟ್ಲಾ? ನಾನೇನೋ ಅನ್ಕೊಂಡಿದ್ದೆ, ನಾನು ಆ ಬಾಟ್ಲ್ ಅನ್ಕೊಂಡಿದ್ದೆ. ಕುಡಿ. ನಾವು ತುಮಕೂರಿನ ಎಂ ಜಿ ರಸ್ತೆಯ ಕೇರ್ ಬಡಾವಣೆಯಲ್ಲಿ ಜಿಲೇಬಿ ತಿಂದ್ವಿ. ಫ್ಲವರ್ಸ್ ನೋಡಿ ಸಖತ್ತಾಗಿದ್ದಾವೆ. ಫ್ಲವರ್ ಬೊಕೇಸ್ ಸಖತ್ತಾಗಿದೆ. ಈಗ ನೋಡಿ ಮೊನ್ನೆ ಆರ್ತವ್ರೆ. ವಾ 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 ಜಂಪ್ ಮಾಡಿದ್ರು, ಕೊನೆಗೂ ಜಂಪ್ ಮಾಡಿದ್ರು. ಈಗ ನನ್ನ ಮಗಳು ಜಂಪ್ ಮಾಡ್ತಾವಳೆ. ಕಮಾನ್ ಸಾನಿ. ಓ ನಮ್ ಸಾನಿ ಕೂಡ ಜಂಪ್ ಮಾಡ್ತಾವಳೆ ನೋಡ್ರಿ ಹೆಂಗ್ ಜಂಪ್ ಮಾಡ್ತಾಳೆ. ವಾ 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 ಕಮಾನ್ ಸಾನ್ವಿ, ಬಿದ್ಗಿದ್ಯಾ? ವಾ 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 ಫುಲ್ ಜಂಪಿಂಗ್ ಜಂಪಿಂಗ್ ಶಪಾಂಗ್ ನಮ್ ಸಾನ್ವಿ. ವಾ ಸೂಪರ್ ಸೂಪರ್.
ಹಾ, ಈಗ ನೆಕ್ಸ್ಟ್ ನೀನಪ್ಪ. ಹಾ, ಈಗ
ಈಗ ಅಣ್ಣ ಜಂಪ್ ಮಾಡ್ತಾರೆ.
Over acting. Bill bill ಬಿತ್ತು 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 ಬಿತ್ತು. ವಾ ವಾ. This is your friends. Friends, ನಮ್ ಪಪ್ಪಗೆ ನಮ್ ಪಪ್ಪಗೆ ಏನಾಗಿತ್ತು ಫ್ರೆಂಡ್ಸ್ ಅಲ್ಲಿ ಇಳಿಯೋ ತನಕ ನೋಡಿ.
ಏಯ್ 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 ಕಟ್ ಕಟ್ ಮಾ ಕಟ್ ಕಟ್ ಮಾಡೋದು ಕಟ್ ಮಾಡಿ ಕಟ್ ಮಾಡಿ
ಕಟ್ ಮಾಡಲ್ಲ ನಾವು. ಇಲ್ಲಿ ನೋಡಿ ಫ್ರೆಂಡ್ಸ್, ಅಮ್ಮ ಕುತ್ಕೊಂಡು ಅವಾಗ ರೀಲ್ಸ್ ಹುಡುಕ್ತಾ ಇದೆ.
ಅದು ರೀಲ್ಸ್ ಅಪ್ಪ.
ಹಂಗೆ ನೀನು ರೀಲ್ಸ್ ಪಾಪ
ಏಯ್
ಅಫ್ಕೋರ್ಸ್ ಅಮ್ಮಂಗಿಂತ ಜಾಸ್ತಿ ನೀನು ಮಾಡುತ್ತೆ ಪಪ್ಪ. ಅಮ್ಮಂಗಿಂತ ಜಾಸ್ತಿ ಏನೇ ಮಾಡುತ್ತಪ್ಪ ರೀಲ್ಸ್.
ಯಾರು? ಏಯ್ ನಾವು ಕಾಂತಾರದಲ್ಲಿ ಜೊತೆಗೆ ಸಿಂಗಾರ ಸಿರಿಯೇ ಅಂಗಾರಿ ನಾರಿ ಮಸ್ಕಾರ ಹಾಗೆ
ಪಪ್ಪಾಗೆ ಏನೋ ಆಗೈತಲ್ಲ ಫ್ರೆಂಡ್ಸ್. ನಮ್ಮ ಪಪ್ಪ ಡೈಲಿ ರೀಲ್ಸ್ ಮಾಡ್ಬಿಡುತ್ತೆ ಗೊತ್ತಾ ಫ್ರೆಂಡ್ಸ್? ನೋಡಿ ನೋಡಿ, ಅದಕ್ಕೆ ಅವಾಗಲೇ ಸಾಂಗ್ ಆಡ್ತಾ ಇರೋದು.
ಸಾಂಗಲ್ಲ, ನಾವು ಕದಂಬರು, ಕನ್ನಡ ತಾಯಿಯ ಮಡಿಯಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ನೀತಿ, ಕನ್ನಡಿಗರ ಧರ್ಮ, ಕನ್ನಡಿಗರ ಪೌರುಷ ಈ ನಮ್ಮ ರಕ್ತದ ನಾಡಿಗಳಲ್ಲಿ ಹರಿದಾಡುತ್ತಿದೆ. ದುಷ್ಟನೇ ಆಗಿರಲಿ, ದ್ರೋಹಿ ಆಗಿರಲಿ, ಅದಂತಹ ಅನ್ಯಾಯ ಅಹಿಂಸೆಗಳನ್ನೇ ಮಾಡಿರಲಿ, ಅಸಹಾಯಕತೆಯಿಂದ ಬಂದವರಿಗೆ ಕರುಣೆ ತೋರಿಸುವುದೇ ನಮ್ಮ ಕನ್ನಡಿಗರ ಮುಟ್ಟುಗುಣ. ಜೈ ಭುವನೇಶ್ವರಿ. ಸಾಕು ಸಾಕು ಸಾಕು.
ಇಲ್ಲ, ಫೈನಾನ್ಷಿಯಲ್ ಬೇಕು ಬೇಕು ಬೇಕು.
ಇರಬೇಕು, ಇರಬೇಕು. ಅವೆರಡು ಈ
ಓ
ಹೆಂಗೆ?
ಚೆನ್ನಾಗಿಲ್ಲ.
ಇಲ್ಲ.
ನಾನು ಹಾಡು ಹೇಳ್ತೀನಿ, ನೀವು ಹಾಗೆ ಬಾರಿಸಿ. ಹಣ ಆಮೇಲೆ ಕೊಡ್ತೀನಿ, ಓಕೆ?
ನಾನು ಚತುರ್ದಶಕ ಭುವನ ಭಯಂಕರನಾದ
ಲಂಕೇಶ್ವರ.
ಕಂಠ ರಾವಣ. ಇದಂಗಿದೆ.
ಹ್ಮ್ ಬರ್ತಾ ಇಲ್ಲಲ್ಲಪ್ಪ.
ಪಕಡೋ ಎಸ ಗಟ್ಟಿ ಪಕಡೋ ಪಕಡೋ. ಆಮೋ ಕೋಟಿ ಕಮ್ ಕೋಟಿ, let's go. Time is over, time is over, come let's go. ಆಮ ಹಿಂಗಿಂದ ಬರ್ತಾವ್ರೆ ಆಮ ಕೋಟಿ. ಕಾರ್ ಬರ್ತಿದೆ, ಹಿಂದೆ ಕಾರ ಬರ್ತಾ ಇದೆ, ಮುಂದೆ ಕಾರ್ ಬರ್ತಾ ಇದೆ, ಹಿಂದ್ಗಡೆ ಕಾರ ಕಾರ ಒಣಮೆಣಸಿನ ಖಾರ ಬರ್ತಾ ಐತೆ ನೋಡಿ. ಇದು ಖಾರ, ಇದು ಒಣಮೆಣಸಿನ ಖಾರ, ಇದು ಹಸಿಮೆಣಸಿನ ಖಾರ. ನೋಡು ಬಂದ ದಾರಿಗೆ ಬರೀ ಬಾಯ್ ಫ್ರೆಂಡ್ಸ್.